ನಮ್ಮ ಮಗಳ ಸಾವು ಆತ್ಮಹತ್ಯೆ ಅಲ್ಲ, ಅದು ಕೊಲೆ. ಲೋಕಾಯುಕ್ತ ಅಧಿಕಾರಿಗಳ ಮುಂದೆ ನ್ಯಾಯಕ್ಕಾಗಿ ಅಂಗಲಾಚಿದ ತಂದೆ ತಾಯಿ. ನಮ್ಮ ಮಗಳು ಎಂಎಸ್‌ಸಿ ಪದವೀಧರೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಹೇಡಿಯಲ್ಲ. ಅವಳ ಸಾವು ಆತ್ಮಹತ್ಯೆಯಲ್ಲ, ಅದು ಕೊಲೆಯಾಗಿದ್ದು, ರಾಜಕೀಯ ಒತ್ತಡದಿಂದಾಗಿ ಪೊಲೀಸರು ಸರಿಯಾಗಿ ತನಿಖೆ ಮಾಡದೆ ಆರೋಪಿಗಳನ್ನು ರಕ್ಷಿಸುವ ಕಾರ್ಯ ಮಾಡುತ್ತಿದ್ದಾರೆ. ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸಬೇಕು. ಸಾವಿಗೆ ಕಾರಣರಾದವರಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಮಹಾರಾಷ್ಟ್ರದ ಶಿರೋಳ್ ತಾಲೂಕಿನ ಕವಟೇಸಾರ್ ಗ್ರಾಮದ ತಂದೆ ತಾಯಿಗಳು ಕಣ್ಣೀರು ಹಾಕುತ್ತಾ ಅಂಗಲಾಚಿರುವ ಘಟನೆಗೆ ಪಟ್ಟಣದ ಪ್ರವಾಸಿ ಮಂದಿರ ಸಾಕ್ಷಿಯಾಗಿದೆ.
मी सांगू काय जे झालं ते इंजुरी झाला म्हणून ना डॉक्टर लिहून देतात. मी सांगू काय जे झालं ते इंजुरी झाला म्हणून ना डॉक्टर लिहून देतात. मी सांगू काय जे झालं ते इंजुरी झाला म्हणून ना डॉक्टर लिहून देतात. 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 इंजुरी झाला म्हणून ना डॉक्टर लिहून देतात.
ಅಳ್ಬೇಡ್ರ, ಸಮಾಧಾನ ಹೇಳ್ರಿ. ಈಗ ನೀವು ಕಂಪ್ಲೇಂಟ್ ಕೊಟ್ಟ ಪ್ರಕಾರ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್
ಅವ್ರ ಆಟಗಳಲ್ಲಿ ಯಾರು ಸುಧಾ ಮಾಡ್ತಿಲ್ಲ ಅವ್ರು. ನಮ್ಮ ಪೋರಿಗೆ ಹೆಂಗ ಐತ್ರಿ? ನನ್ನ ಜೀವ ಹೊರಟ ಕೂಸ್ನ ಬಿಟ್ಟು ಹೋಗುದಿಲ್ರಿ. ಯಾರು ಇರ್ಲಿ ಸಾಹೇಬ್. ಕೂಸ್ನ ಬಿಟ್ಟು ಹೋಗುದಿಲ್ರಿ. ಯಾರು ಇರ್ಲಿ ಸಾಹೇಬ್.
<laughs>
ಮಾಡ್ಕೊಂಡಿರ್ಲಿ. ನನ್ನ ಪೋರಿಗೆ ಎಲ್ಲ ಕರ್ಗಾಗೈತ್ರಿ ಸಾಹೇಬ್.
ಅವ್ರು ಇಲ್ಲೇ ಇದ್ದಾರೆ.
ನಾವೊಂದು
ಸಮಕ್ಷಮದಲ್ಲಿ ಹೇಳ್ತಾರೆ, ಅವ್ರು ಹೋಗಿ ಭೇಟಿ.
ನಾವಲ್ಲಿ ಹೋಗಿದ್ರು ಒಂದು ಲೆಟರ್ ಇಲ್ಲಿ ಸಹಿ ಮಾಡ್ರಿ.
ನಮ್ಮ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ
ಅಲ್ಲಿ ಸಾಹೇಬ್ರಿ
ಇರ್ತಾರೆ.
ಮನುಷ್ಯರಿದ್ದೀವ್ರಿ, ನಮ್ಗೆ ಗೊತ್ತಿಲ್ಲಾಗಿತ್ತು ಕರ್ನಾಟಕ ಸಾಹೇಬ್ರಿ.
ನೀವು ಹೇಳಿ ಹೋಗು, ನೀವು ನಾಳೆ ನಮ್ಮ
ಏನ್ ಮಾಡ್ಲಿಕ್ಕೆ ಸಾಧ್ಯ?
ನನ್ ಮಮ್ಮಿ ನಾನು ಫೋನ್ ಮಾಡ್ತೇನೆ, ನಾ ಹಾಗೆ ಧಾವಡಿ ಸಾಹೇಬ್ರಿಗೆ ಹೋಗ್ಲಿ ಆಯಾ ಎಲ್ಲ ನಿಮ್ ಫೋನ್ ಚಕ್ಕರ್ ಮನುಷ್ಯರಿದ್ದೀವ್ರಿ, ನಮ್ಗೆ ಗೊತ್ತಿಲ್ಲಾಗಿತ್ತು ಕರ್ನಾಟಕ
ನೀವು ಹೇಳಿ ನೀವು ನಾಳೆ ನಮ್ಮ
ಏನ್ ಮಾಡ್ಲಿಕ್ಕೆ ಸಾಧ್ಯ?
ನನ್ನ ತಡಿ ಮಮ್ಮಿ, ನಾನು ಫೋನ್ ಮಾಡ್ತೇನೆ. ನಾ ಹಾಗೆ ಗಾಬರಿ ಸಾಹೇಬ್ರಿಗೆ ಕುರ್ಲಿ ಆಳೆ ನಿಮ್ಮ ಫೋನ್ ಚಕ್ಕರ್.
ಏನ್ ಮಾಡ್ಲಿಕ್ಕೆ ಸಾಧ್ಯ?
ನನ್ನ ತಡಿ ಮಮ್ಮಿ, ನಾನು ಫೋನ್ ಮಾಡ್ತೇನೆ. ನಾ ಹಾಗೆ ಗಾಬರಿ ಸಾಹೇಬ್ರಿಗೆ ಕುರ್ಲಿ ಆಳೆ ನಿಮ್ಮ ಫೋನ್ ಚಕ್ಕರ್. ನನ್ನ ತಡಿ ಮಮ್ಮಿ, ನಾನು ಫೋನ್ ಮಾಡ್ತೇನೆ. ನಾ ಹಾಗೆ ಗಾಬರಿ ಸಾಹೇಬ್ರಿಗೆ ಕುರ್ಲಿ ಆಳೆ ನಿಮ್ಮ ಫೋನ್ ಚಕ್ಕರ್. ನಾನು ಫೋನ್ ಮಾಡ್ತೇನೆ. ನಾ ಹಾಗೆ ಗಾಬರಿ ಸಾಹೇಬ್ರಿಗೆ ಕುರ್ಲಿ ಆಳೆ ನಿಮ್ಮ ಫೋನ್ ಚಕ್ಕರ್ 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 ಆಳೆ ನಿಮ್ಮ ಫೋನ್ ಚಕ್ಕರ್ ನಿಮ್ಮ ಫೋನ್ ಚಕ್ಕರ್.
तुम्ही पण या माझ्या ऑफिसला. उद्या येऊ शकता काय?
ರೆಕಾರ್ಡಿಂಗ್ ಮಾಡ್ಕೊಂಡು ರೆಕಾರ್ಡಿಂಗ್ ಇದೆ ಇದ್ರಲ್ಲಿ.
दुपारी येणार आहे.
ಅವಾಗ
3 वाजता या. हां, केस फाईल पण तुम्हाला दुपारी 3ला या. 3 वाजता या. केस फाईल पण तुम्हाला दुपारी 3ला या. 3 वाजता या. केस फाईल पण तुम्हाला दुपारी 3ला या. फाईल पण तुम्हाला दुपारी 3ला या. दुपारी 3ला या. दुपारी 3ला या.
ಮಾಡ್ತೇವೆ ಸರ್.
ಒಂದ್ ಕೆಲಸ ಮಾಡ್ರಿ, ಅಧಿಕಾರಿಗಳು ಇಲ್ಲೇ ಇದಾರ, ನೀವು ಆಮೇಲೆ ಹೋಗಿ ಸ್ಟೇಷನ್ ಭೇಟಿ ಆಗ್ರಿ ಅದು. ಹಾ.
ನೋಡ್ತೇವಲ್ಲ, ಮಾಡ್ತೇವಲ್ಲ, ಕೇಳ್ತೇವಲ್ಲ, ಸುತ್ತೇವಲ್ಲ, ಹಿಂಗೆ ಹೋಗಿ ಬರ್ತೇವ್ರಿ. ಫೋನ್ ಮಾಡ್ತೇವೆ, ನಮ್ಮ ಪಾಸ್ ಹಾಕಿ ಫೋನ್ ಮಾಡ್ತೇವೆ.
ಅದೇನದ ಅವ್ರ ಒಂದು ಚಾರ್ಜ್ ಶೀಟ್ ಕಾಪಿನ, ಚಾರ್ಜ್ ಶೀಟ್ ಕಾಪಿ.
ನಾವು ಹೇಳಿದ್ದು ಒಂದ್ರಿ.
ನೀವು
ಮತ್ತೆ ಅವ್ರು ಬರ್ಕೊಂಡ್ರೆ ಒಂದ್ರಿ. ನಾವು ಕನ್ನಡದಾಗ ಮಾತಿ ಮಾತಾಡ್ತೇವ್ರಿ, ಮತ್ತೆ ಮಾತಾಡ್ತೇವೆ.
ಇದು ಕಂಪ್ಲೇಂಟ್ ಇವ್ರದೇ.
ಹೇಳ್ತೀರಿ, ಎಲ್ಲ
ಅವ್ರ ಒಂದು ಚಾರ್ಜ್ ಶೀಟ್ ಕಾಪಿನ, ಚಾರ್ಜ್ ಶೀಟ್ ಕಾಪಿ.
ನಾವು ಹೇಳಿದ್ದು ಒಂದ್ರಿ.
ನೀವು
ಮತ್ತೆ ಅವ್ರು ಬರ್ಕೊಂಡ್ರೆ ಒಂದ್ರಿ. ನಾವು ಕನ್ನಡದಾಗ ಮಾತಿ ಮಾತಾಡ್ತೇವ್ರಿ, ಮತ್ತೆ ಮಾತಾಡ್ತೇವೆ.
ಇದು ಕಂಪ್ಲೇಂಟ್ ಇವ್ರದೇ.
ಹೇಳ್ತೀರಿ, ಎಲ್ಲ
ಸುಮ್ಮನೆ.
ಇದು ಕಂಪ್ಲೇಂಟ್ ಇವ್ರದೇ.
ಹೇಳ್ತೀರಿ, ಎಲ್ಲ
ಸುಮ್ಮನೆ.
ಎಲ್ಲ ಎಲ್ಲ ಕೊಟ್ಟಿದ್ದಾರೆ ನೀನು. ನನ್ನ ನಾ ಹುಟ್ಟಿ, ನನ್ನ ನಾ ಹುಟ್ಟಿ, ನಾ ಹುಟ್ಟಿ.
ಗುರುವಾರ ದಿನಾಂಕ 12ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಬೆಳಗಾವಿಯ ಡಿವೈಎಸ್ಪಿ ಭರತ್ ರೆಡ್ಡಿ ನೇತೃತ್ವದಲ್ಲಿ ತಾಲೂಕಿನ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಈ ದೃಶ್ಯ ಕಂಡುಬಂದಿತು. ಈ ವೇಳೆ ತಂದೆ ಸತ್ಯಪ್ಪ ಪಾಟೀಲ್ ಮಾತನಾಡಿ, ನಮ್ಮ ಮಗಳು ಧನಶ್ರೀ, ಇವಳನ್ನು ಮಂಗಸೂಳಿ ಗ್ರಾಮದ ಚೇತನ್ ಮಾಲ್ದಾರ್ ಈತನ ಜೊತೆ ವಿವಾಹ ಮಾಡಿದ್ದು, ಕಳೆದ ಡಿಸೆಂಬರ್ ತಿಂಗಳಲ್ಲಿ ನನ್ನ ಮಗಳು ಸಾವನ್ನಪ್ಪಿದ್ದು, ಗಂಡನ ಮನೆಯವರು ಧನಶ್ರೀ ಅವಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ಹೇಳುತ್ತಿದ್ದಾರೆ. ಆದರೆ ಅದು ಆತ್ಮಹತ್ಯೆ ಅಲ್ಲ, ಅದು ಕೊಲೆಯಾಗಿದ್ದು, ಈ ಕುರಿತು ಕಾಗವಾಡ ಪೊಲೀಸರು ನಮಗೆ ನ್ಯಾಯ ಕೊಡುತ್ತಿಲ್ಲ. ರಾಜಕೀಯ ಒತ್ತಡದಿಂದ ಪ್ರಕರಣವನ್ನು ಮುಚ್ಚಿಹಾಕುವ ಪ್ರಯತ್ನ ಮಾಡಲಾಗುತ್ತಿದೆ. ನಮಗೆ ನ್ಯಾಯ ಒದಗಿಸಬೇಕೆಂದು ಬೇಡಿಕೊಂಡರು. ಲೋಕಾಯುಕ್ತ ಅಧಿಕಾರಿ ಸ್ಥಳದಲ್ಲಿಯೇ ಸ್ಪಂದಿಸಿ ಅತ್ರಿ ಡಿವೈಎಸ್ಪಿ ಅವರಿಗೆ ಪ್ರಕರಣದ ತನಿಖೆಯ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು. ಸಭೆಯಲ್ಲಿ ತಾಲೂಕಿನ ಐದಾರು ಜನರು ಮಾತ್ರ ದೂರು ಸಲ್ಲಿಸಿದ್ದು, ಸಭೆಗೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡದೇ ಇರುವುದರಿಂದ ಕಾಟಾಚಾರದ ಜನಸಂಪರ್ಕ ಸಭೆ ನಡೆಸಲಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಈ ವೇಳೆ ಲೋಕಾಯುಕ್ತ ಡಿವೈಎಸ್ಪಿ ಭರತ್ ರೆಡ್ಡಿ ಮಾತನಾಡಿ, ಕಾಗವಾಡ ಹೊಸ ತಾಲೂಕು ರಚನೆಯಾದ ಬಳಿಕ ಪ್ರಥಮ ಬಾರಿಗೆ ಸಭೆ ಹಮ್ಮಿಕೊಳ್ಳಲಾಗಿದೆ. ಸಭೆಯ ಬಗ್ಗೆ ಬಹಳಷ್ಟು ಜನರಿಗೆ ಮಾಹಿತಿ ಇರಲಿಲ್ಲ. ಇದರಿಂದ ಕಡಿಮೆ ಜನ ಸಭೆಗೆ ಆಗಮಿಸಿದ್ದಾರೆ. ಇನ್ನು ಮುಂದೆ ಜನರಿಗೆ ಸೂಚನೆ ನೀಡಿ ಸಭೆ ಹಮ್ಮಿಕೊಳ್ಳಲಾಗುವುದು. ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಕೂಡಲೇ ಸ್ಪಂದಿಸಬೇಕು. ವಿನಾಕಾರಣ ಸಾರ್ವಜನಿಕರನ್ನು ಕಚೇರಿಗಳಿಗೆ ಅಲೆದಾಡುವಂತೆ ಮಾಡಬಾರದು ಎಂದು ಸೂಚನೆ ನೀಡಿದರು. ಲೋಕಾಯುಕ್ತ ಪಿಐ ರವಿಕುಮಾರ್ ಧರ್ಮಟ್ಟಿ ಮಾತನಾಡಿ, ತಾಲೂಕಿನ ಅನೇಕ ಇಲಾಖೆಗಳ ಕಾರ್ಯವೈಖರಿಯ ಕುರಿತು ಅನೇಕ ದೂರುಗಳು ಬಂದಿದ್ದು, ಶೀಘ್ರವಾಗಿ ತನಿಖೆ ಮಾಡಲಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು.
ಮುಕ್ತವಾಗಿ ಚರ್ಚೆ ಮಾಡಬೇಕು. ಮುಕ್ತವಾಗಿ ಚರ್ಚೆ ಮಾಡಿ, ಬರೀ ಚರ್ಚೆ ಮಾಡಿದರೆ ಅದು ಇದಾಗಲ್ಲ. ನಮ್ಮದು ಲೋಕಾಯುಕ್ತದ ಪ್ರಕ್ರಿಯೆ ಅನುಸಾರವಾಗಿ ನಾವು ಫಾರ್ಮ್ಗಳನ್ನು ಕೊಡ್ತೀವಿ, ಫಾರ್ಮ್ 1 and 2 ಕೊಡ್ತೀವಿ. ಅವ್ರ ಸಮಸ್ಯೆಗಳು ಏನಿದ್ರು ಕೂಡ ಫಾರ್ಮ್ ನಮ್ಮಲ್ಲಿ ತುಂಬಿ ಅದಕ್ಕೆ ಏನೇ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಎನ್ಕ್ಲೋಸ್ ಮಾಡಿಕೊಟ್ರಂತಂದ್ರೆ ನಾವು ಲೋಕಾಯುಕ್ತ ಕಾಯ್ದೆಯಡಿ ಅದನ್ನ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅದನ್ನ ನಮ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಏನಾಗ್ತದೆ, ಪ್ರತಿ ತಾಲೂಕುಗಳಿಗೆ ಹೋದಾಗ ನಮ್ದು ಆದ ಸಮಸ್ಯೆ ಈ ಸಮಸ್ಯೆ ಓರಲ್ ಆಗಿ ಹೇಳ್ತಾರೆ. ಯಾರೂ ಅರ್ಜಿ ಕೊಟ್ಟು ಡಾಕ್ಯುಮೆಂಟ್ ಕೊಟ್ಟರೆ ಅದು ನಾವು ಅದನ್ನ ಕಾನೂನು ಪ್ರಕ್ರಿಯೆ ಆಗಿದೆ, ಅದನ್ನ ನಾವು ಪೂರ್ಣಗೊಳಿಸ್ತೀವಿ. ಬರೀ ಓರಲ್ ಆಗಿ ಹೇಳ್ತೀವಿ, ಓರಲ್ ಆಗಿ ಹೇಳಿದ್ರೆ ಯಾವುದೂ ಅದು ಜಾರಿ ಆಗೋದಿಲ್ಲ. ಅದಕ್ಕೆ ನಾ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ತಮ್ದು ಏನೇ ಸಮಸ್ಯೆಗಳಿದ್ರು ಕೂಡ ಅರ್ಜಿ ರೂಪವಾಗಿ ನೀವು ಕೊಟ್ಟರೆ ಅಂತಂದ್ರೆ ಅದನ್ನ ಲೋಕಾಯುಕ್ತ ಆಕ್ಟ್ ಕೆಳಗಡೆ ನಾವು ಅದನ್ನ ಪ್ರಕರಣವನ್ನು ದಾಖಲಿಸಿಕೊಂಡು ಎನ್ಕ್ವೈರಿಯನ್ನ ಮಾಡ್ತೀವಿ. ಮುಖ್ಯವಾಗಿ ನಮ್ಗೆ ಏನ್ ಕಂಡು ಬರ್ತೈತಿ ಅಂತಂದ್ರೆ, ನಾವು ತಾಲೂಕಾ ಭೇಟಿಗಳಲ್ಲಿ ಹೋದಾಗ ಸಾರ್ವಜನಿಕರು ಒಂದು ಕಂಪ್ಲೇಂಟ್ ಮಾಡ್ತಿರ್ತಾರೆ.
ಇಲ್ಲ ಸರ್, ನಾವು ಇಲಾಖೆಗಳಲ್ಲಿ ಹೋದಾಗ ಸರಿಯಾಗಿ ಸ್ಪಂದಿಸಂಗಿಲ್ಲ ನಮಗೆ, ಆಮೇಲೆ ನಮ್ದು ನಿಗದಿತ ಸಮಯದಲ್ಲಿ ಕೆಲಸ ಮಾಡಿಕೊಡೋದಿಲ್ಲ, ಅವ್ರ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸಗಳನ್ನು ಕೂಡ ಅವರು ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಂಗಿಲ್ಲ, ನಮ್ಗೆ ಕೆಲಸ ಮಾಡಂಗಿಲ್ಲ, ಅದಕ್ಕೆ ನಾವು ನಿಮ್ಮ ಕಡೆ ಬರಬೇಕಾಗ್ತದೆ ಅಂತ ಹೇಳ್ತಾರೆ ಅವರು. ಕೆಲವೊಂದು ಅರ್ಜಿಗಳು ನಿಮ್ಮ ಹಂತದಲ್ಲೇ ನಿಮ್ಮ ಮಟ್ಟದಲ್ಲೇ ಕೆಲವಂತ ಬಗೆಹರಿಸುವಂಥ ಅರ್ಜಿಗಳು ಇರ್ತಾವೆ, ನೀವು ಸರಿಯಾಗಿ ರೆಸ್ಪಾನ್ಸ್ ಮಾಡಂಗಿಲ್ಲ. ರೆಸ್ಪಾನ್ಸ್ ಮಾಡದೇ ಇದ್ರೆ ಏನಾಗ್ತದೆ? ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಇದು ಸರ್ಕಾರದ ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಇದು ಸರ್ಕಾರದ ಬಂದಾಗ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ರಿ. ನಿಮ್ಮ ವ್ಯಾಪ್ತಿಯೊಳಗೆ ಏನಾದ್ರು ಅದು ಬರ್ತಿತ್ತಂತಂದ್ರೆ ಅದನ್ನ ಕೆಲಸ ಮಾಡಿಕೊಡಿ. ಒಂದ್ ವೇಳೆ ಟೆಕ್ನಿಕಲ್ ಆಗಿ ಅದು ಬರೋದಿಲ್ಲ ಅಂತಂದ್ರೆ ಅವ್ರು ಹಿಂಬರ ಕೊಡಿ ಅವ್ರಿಗೆ. ನೀವು ಹಿಂಬರನು ಕೊಡಂಗಿಲ್ಲ. ಲೋಕಾಯುಕ್ತ ಆಫೀಸ್ ಬರ್ತಾರೆ, ಸರ್ ನಮ್ ಕೆಲಸ ಮಾಡ್ತಾರೆ, ನಾವು ಪುನಃ ಅದೇ ಲೆಟರ್ ಕರೆಸ್ಪಾಂಡೆನ್ಸ್ ಆಗ್ಬೇಕು. ನೀವು ಅವ್ರಿಗೆ ಏನೇ ಅರ್ಜಿ ಕೊಟ್ಟರು ಕೂಡ ಅರ್ಜಿ ತಂದು ನಿಮ್ಗೆ ಕಾನೂನು ಚೌಕಟ್ಟೊಳಗೆ ಮಾಡಿ, ನಾವು ಅದನ್ನ ಕಾನೂನು ಚೌಕಟ್ಟು ಬಿಟ್ಟು ಒಳಗೆ ಬರ್ತಿದ್ರೆ ಮಾಡಿ, ಮಾಡ್ಲಿಲ್ಲ ಅಂತಂದ್ರೆ ಎಂಡಾರ್ಸ್ಮೆಂಟ್ ಏನು ತೊಂದರೆ ಇಲ್ಲ. ಬಟ್ ನೀವು ಅದನ್ನು ಕೂಡ ಬೇರೆ ಬೇರೆ ತಾಲೂಕುಗಳಿಂದ ಇವನ್ ನಮ್ಗೆ ಸರಿ ಒಂದು 10 15 ಮಾಡಿ, ಮಾಡ್ಲಿಲ್ಲ ಅಂತಂದ್ರೆ ಎಂಡಾರ್ಸ್ಮೆಂಟ್ ಏನು ತೊಂದರೆ ಇಲ್ಲ. ಬಟ್ ನೀವು ಅದನ್ನು ಕೂಡ ಬೇರೆ ಬೇರೆ ತಾಲೂಕುಗಳಿಂದ ಇವನ್ ನಮ್ಗೆ ಸರಿ ಒಂದು 10 15, ಬಟ್ ನೀವು ಅದನ್ನು ಕೂಡ ಬೇರೆ ಬೇರೆ ತಾಲೂಕುಗಳಿಂದ ಇವನ್ ನಮ್ಗೆ ಸರಿ ಒಂದು 10 15 ಇವನ್ ನಮ್ಗೆ ಸರಿ ಒಂದು 10 15 ಸರಿ ಒಂದು 10 15 ಒಂದು 10 15. ನಾವು ಗೊತ್ತಿದೆ, ಲೋಕಾಯುಕ್ತದಲ್ಲಿ ನಾವು ಈ ಎರಡು ಆಕ್ಟ್ಗಳಲ್ಲಿ ನಾವು ಕೆಲಸವನ್ನ ಮಾಡ್ತೇವೆ. ಒಂದು ಕರ್ನಾಟಕ ಲೋಕಾಯುಕ್ತ ಎಲೆಕ್ಷನ್ ಆಫ್ ಡ್ಯೂಟಿ ಇರ್ಬೋದು, ಕಳಪೆ ಕಾಮಗಾರಿ ಇರ್ಬೋದು, ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಂತ ನಾವು ಸಾಕಷ್ಟು ಅರ್ಜಿ ಅದಕ್ಕೆ ಆ ಆಕ್ಟ್ಗಳಲ್ಲಿ ಒಂದು ನಾವು ಕೆಲಸವನ್ನು ಮಾಡಿದ್ರೆ, ಇನ್ನೊಂದು ನಾವು ಲೋಕ ರೇಡ್ ಇರ್ಬೋದು, ಈ ತರ ಬೇರೆ ಬೇರೆ ಕಾಯ್ದೆಗಳು ಅದಕ್ಕೆ ತಾಲೂಕಿನಲ್ಲಿ ಏನಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚಿನದಾಗಿ ಮಾಹಿತಿ ಹಂಚ್ಕೊಂಡು ತಾವು ಒಳ್ಳೆಯ ಜನರಿಗೆ ತೊಂದರೆ ಆಗ್ಬೋದು, ಈ ತರ ಬೇರೆ ಬೇರೆ ಕಾಯ್ದೆಗಳು ಅದಕ್ಕೆ ತಾಲೂಕಿನಲ್ಲಿ ಏನಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚಿನದಾಗಿ ಮಾಹಿತಿ ಹಂಚ್ಕೊಂಡು ತಾವು ಒಳ್ಳೆಯ ಜನರಿಗೆ ತೊಂದರೆ ಆಗ ತಾಲೂಕಿನಲ್ಲಿ ಏನಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚಿನದಾಗಿ ಮಾಹಿತಿ ಹಂಚ್ಕೊಂಡು ತಾವು ಒಳ್ಳೆಯ ಜನರಿಗೆ ತೊಂದರೆ ಆಗ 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 ತಾವು ಒಳ್ಳೆಯ ಜನರಿಗೆ ತೊಂದರೆ ಆಗ ಜನರಿಗೆ ತೊಂದರೆ ಆಗ ಚರ್ಚೆ ಮಾಡಿ ಕೊಡೋರಿಗೆ ಕೊಡಬಹುದು. ಆ ಸಮಸ್ಯೆಗಳು ನಮ್ಮ ಹಂತದಲ್ಲೇ ಇವತ್ತೇ ಇತ್ಯರ್ಥ ಆಗ್ತಿದ್ರೆ ಎಲ್ಲ ಚರ್ಚೆಯನ್ನ ಮಾಡಿ ನಿಮ್ಗೆ ಏನಾದ್ರು ಕಾಣ್ತಾರೆ ನಾವು ಇಲ್ಲೇ ಇರ್ತೀವಿ. ಮಧ್ಯಾಹ್ನ 2 ಗಂಟೆವರೆಗೆ ನಡೀತಾ ಇದೆ, ಹಿಂಗೆ ನಾವು ಏನ್ ಮಾಡಬೇಕು ಅನುಕೂಲ ಆಗ್ತದೆ, ಅದು ಈ ತರ ಇದೆ ಅಂತ ಹೇಳ್ಬೋದು. ಇಲ್ಲ ವಿಷಯಗಳಿದ್ರೆ ಅದನ್ನ ನಾವು ಇಲ್ಲೇ ಇರ್ತೀವಿ, ಮಧ್ಯಾಹ್ನ 2 ಗಂಟೆವರೆಗೆ ನಡೀತಾ ಇದೆ, ಹಿಂಗೆ ನಾವು ಏನ್ ಮಾಡಬೇಕು ಅನುಕೂಲ ಆಗ್ತದೆ, ಅದು ಈ ತರ ಇದೆ ಅಂತ ಹೇಳ್ಬೋದು. ಇಲ್ಲ ವಿಷಯಗಳಿದ್ರೆ ಅದನ್ನ ಹೇಳ್ಬೋದು, ಇಲ್ಲ ವಿಷಯಗಳಿದ್ರೆ ಅದನ್ನ ಹೇಳ್ಬೋದು, ಇಲ್ಲ ವಿಷಯಗಳಿದ್ರೆ ಅದನ್ನ ಹೇಳ್ಬೋದು, ಇಲ್ಲ ವಿಷಯಗಳಿದ್ರೆ ಅದನ್ನ ಹೇಳ್ಬೋದು, ಇಲ್ಲ ವಿಷಯಗಳಿದ್ರೆ ಅದನ್ನ.
ವಿಷಯಗಳಿದ್ರೆ ಅದನ್ನು
ಈ ವೇಳೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ, DYSP Prashant Munnoli, CPI Santosh Hallur, PSI Ganga Biradar, CDPO Sanjeev Kumar Sadalgi, BEO MR Munji, ನೀರಾವರಿ ಇಲಾಖೆಯ ಪ್ರಶಾಂತ್ ಪೋತ್ದಾರ್, ಪ್ರವೀಣ್ ಪಾಟೀಲ್, ರವೀಂದ್ರ ಮುರುಗಾಲಿ, ಕೃಷಿ ಇಲಾಖೆಯ ನಿಂಗನಗೌಡ ಬಿರಾದಾರ್, ಸಮಾಜ ಕಲ್ಯಾಣ ಇಲಾಖೆಯ ಬಸವರಾಜ್ ಯಾದವಾಡ್, ಬಿಸಿಎಂನ ವೆಂಕಟೇಶ್ ಕುಲಕರ್ಣಿ, ಪಶು ಇಲಾಖೆಯ MN Kamble, sub registrar Rajashekhar Mukkannavar, ವೈದ್ಯಾಧಿಕಾರಿ ಡಾಕ್ಟರ್ ಬಸಗೌಡ ಕಾಗೆ, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾದ ಮಹಂತೇಶ್ ಕೌಲಾಪುರ್, ಕೆಕೆ ಗಾವಡೆ ಸೇರಿದಂತೆ ತಾಲೂಕಿನ ಹಲವು ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.